ಆಹಾ, ಬಿಸಿ ಬಿಸಿ halasina kayi dose ಘಮ್ಮಂತ ಪರಿಮಳ ಬರ್ತಾ ಉಂಟು. ಈಗ ಸಾಧಾರಣ ಹಲಸಿನಕಾಯಿ ಎಲ್ಲ ಮುಗಿತಾ ಬಂದಿದೆ. ಮತ್ತು ಜೋರು ಮಳೆ ಬಂದಿರುವ ಕಾರಣ ಅದರ ರುಚಿಯೆಲ್ಲ ಅಷ್ಟು ಒಳ್ಳೆಯದಿರುವುದಿಲ್ಲ. ಹಲಸಿನಕಾಯಿ ಸೀಸನಲ್ಲಿ ನೀವು ಹಲಸಿನಕಾಯಿಯನ್ನು ಯಾವ ರೀತಿ ಸ್ಟೋರ್ ಮಾಡಿ ಅದನ್ನು ನಂತರ ಉಪಯೋಗಿಸಬಹುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇದು ಫ್ರಿಜ್ಜಲ್ಲಿ ಸ್ಟಾಕ್ ಮಾಡಿ ಇಟ್ಟಿರುವಂತಹ ಹಲಸಿನ ಸೊಳೆ ಇದೀಗ ಗಟ್ಟಿ ಇದೆ, ತುಂಬ ಗಟ್ಟಿ ಉಂಟು ನೋಡಿ. ನಾನಿದನ್ನು ಒಂದರಿಂದ ಎರಡು ಗಂಟೆಗಳ ಕಾಲ ಹೊರಗಿಡ್ತೇನೆ, ನಂತರ ಇದರಿಂದ ದೋಸೆಯನ್ನು ಮಾಡುವ ಅಂತ. ಈಗ ನೋಡಿ, ಇದು ತುಂಬ ಕುರುಮ್ ಕುರುಮ್ ಇದೆ, ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಸ್ವಲ್ಪ ಹೊತ್ತು ಇದನ್ನು ಹೊರಗಡೆ ಇಟ್ಟು ಸ್ಮೂತ್ ಆದ ನಂತರ ನಾನು ಅಕ್ಕಿ ಜೊತೆ ಕಡೆದು ದೋಸೆ ಮಾಡುವಂಥದ್ದು, ದೋಸೆ ಹಿಟ್ಟು ರೆಡಿ ಮಾಡುವ. ನಾವು ಊರಿಗೆ ಹೋದಾಗ ಹಲಸಿನಕಾಯಿ ಮುಗಿತಾ ಬಂದಿತ್ತು. ಆದರೆ ನನ್ನ ಅತ್ತೆಯವರು ಹಲಸಿನಕಾಯಿ ಸೀಸನಲ್ಲಿ ಹಲಸಿನಕಾಯಿಯನ್ನೆಲ್ಲ ತುಂಡು ಮಾಡಿ ಈ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದರು. ನಮಗೆಲ್ಲ halasina kayi dose ಅಂದರೆ ಪಂಚಪ್ರಾಣ. ಎರಡು ಗಂಟೆ ಫ್ರಿಜ್ನಿಂದ ಹೊರಗೆ ತೆಗೆದಿಟ್ಟ ನಂತರ ಹಲಸಿನಕಾಯಿ ಸೊಳೆ ತುಂಬ ಸ್ಮೂತ್ ಆಗಿದೆ. ಈಗ ನಾನು ಅಕ್ಕಿ ಜೊತೆ ಇದನ್ನು ರುಬ್ಬುತ್ತೇನೆ. ನಾನಿಲ್ಲಿ ಒಂದು ಕಪ್ ಅಕ್ಕಿಯನ್ನು ನಾಲ್ಕು ಗಂಟೆ ನೆನೆಸಿದ್ದೆ. ನಾನು ಒಂದು ಕಪ್ ಅಕ್ಕಿಗೆ ಒಂದೂವರೆ ಕಪ್ ಆಗುವಷ್ಟು ಹಲಸಿನಕಾಯಿ ಸೊಳೆಯನ್ನು ಹಾಕಿದ್ದೇನೆ. ಇದನ್ನು ಬೇಕಾದಷ್ಟು ನೀರು ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಳೋಣ. ಇದು ದಿಢೀರಾಗಿ ಮಾಡುವಂತಹ ದೋಸೆ. ಹಲಸಿನಕಾಯಿ ಸೊಳೆ ಮತ್ತು ಅಕ್ಕಿ ಇದ್ದರೆ ಸಾಕು, ಹುಳಿ ಬರಲು ಇಡುವ ಅವಶ್ಯಕತೆ ಇಲ್ಲ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ನಿಮಗೂ ಹಲಸಿನಕಾಯಿ ದೋಸೆ ಅಂದರೆ ಇಷ್ಟನಾ? ಕಮೆಂಟ್ ಮಾಡಿ ತಿಳಿಸಿ. ಹಿಟ್ಟಿನ ಹದ ಈ ರೀತಿಯಾಗಿರಲಿ, ತುಂಬ ನೀರು ಮಾಡುವುದು ಬೇಡ. ಹಲಸಿನಕಾಯಿ ಸೊಳೆಯನ್ನು ಫ್ರೀಝರ್ನಲ್ಲಿ ಮೂರರಿಂದ ನಾಲ್ಕು ತಿಂಗಳುಗಳ ಕಾಲ ಸ್ಟೋರ್ ಮಾಡಿ ಇಡಬಹುದು. ಕೆಲವರು ಹೇಳ್ತಾರೆ ಒಂದು ವರ್ಷದವರೆಗೆ ಕೂಡ ಇಡಬಹುದು ಅಂತ, ಆದರೆ ನಾನು ಮೂರರಿಂದ ನಾಲ್ಕು ತಿಂಗಳುಗಳ ಕಾಲ ಇಟ್ಟಿದ್ದೇನೆ. ಕಾವಲಿಗೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ಒಂದೊಂದೇ ದೋಸೆಯನ್ನು ಮಾಡಿಕೊಳ್ಳೋಣ. ಹಲಸಿನಕಾಯಿ ದೋಸೆಗೆ ಜೇನುತುಪ್ಪ ಹಾಕಿ ತಿನ್ನಲು ತುಂಬ ರುಚಿಯಾಗ್ತದೆ. ಅಥವಾ ನಿಮಗಿಷ್ಟವಾದ ಯಾವುದೇ ರೀತಿಯ ಚಟ್ನಿಯೊಂದಿಗೆ ಕೂಡ ಸರ್ವ್ ಮಾಡ್ಬೋದು. ನೀವು ಹಲಸಿನಕಾಯಿ ಸೊಳೆಯನ್ನು ಯಾವತ್ತಾದರೂ ಸ್ಟೋರ್ ಮಾಡಿದ್ದೀರಾ? ಮಾಡಿದಿದ್ರೆ ಯಾವ ರೀತಿ ನೀವು ಸ್ಟೋರ್ ಮಾಡ್ತೀರಾ ಅಂತ ತಿಳಿಸಿ. ನಮ್ಮಲ್ಲಿ ಉಪ್ಪಲ್ಲಿ ಕೂಡ ಹಲಸಿನಕಾಯಿಯನ್ನು ಹಾಕಿ ಇಡ್ತಾರೆ, ಅದು ಇನ್ನೊಂದು ವಿಧಾನ. ಆಹಾ, ದೋಸೆಯ ಬಣ್ಣ ಕೂಡ ಅಷ್ಟೇ ಹಳದಿ ಕಲರ್ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.